ಒಂದು ಸಾರಿ ಪೆದ್ದನ ಹೆಂಡತಿ ಲಾಡು ಮಾಡಿದ್ಲು, ಯಾರು ನೋಡಬಾರದಂತ ಡಬ್ಬಿಲಿ ಇಟ್ಟಿದ್ಲು. ಅಲ್ಲಿಂದ ಬಂದ ಪೆದ್ದ ಡಬ್ಬಿ ನೋಡಿದ, ಚೆಂಡು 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 ಎಂದು ಆಟವಾಡಿದ. <laughs> ಕೇಳಿದಿರ ಈ ಹಾಡು? ಒಂದು ಲಡ್ಡು ರೆಸಿಪಿ ತೋರಿಸ್ತೀನಿ. ಏನೆಲ್ಲ ಬೇಕು? ಫ್ಲ್ಯಾಕ್ಸ್ ಸೀಡ್ಸ್, ಅಗಸೆ ಬೀಜ ಈಗಂತೂ ತುಂಬ ಟ್ರೆಂಡ್ ಆಗಿಬಿಟ್ಟಿದೆ, ಎಲ್ಲರೂ ಯೂಸ್ ಮಾಡ್ತಾ ಇದ್ದಾರೆ ಅಲ್ವಾ? ಇದು ಕೂದಲಿಗೆ ಅಪ್ಲೈ ಮಾಡೋದಕ್ಕಿಂತ ಇದ್ರದ್ದು ಒಂದು ಉಂಡೆ ಮಾಡ್ಕೊಂಡು ತಿಂದು ನೋಡಿ, ರಿಸಲ್ಟ್ ನಿಮಗೆ ಗೊತ್ತಾಗುತ್ತೆ. ಅದ್ರ ಜೊತೆ ಮೆಂತ್ಯ ಸೀಡ್ಸ್ ಕೂಡ ಹಾಕಬೇಕು, ಕಹಿ ಏನಾಗೋದಿಲ್ಲ. ಒಂದು ಒಂದು ತ್ರೀ ಸ್ಪೂನ್ಸ್ ಅಷ್ಟು ಹಾಕಿದ್ರೆ ಅದ್ರ ಜೊತೆ ಬೇರೆ ಎಲ್ಲ ಹಾಕೋದ್ರಿಂದ ಕಹಿ ಏನೂ ಬರೋದಿಲ್ಲ. ಮತ್ತು ಎಳ್ಳು ಹಾಗೆ ಕೊಬ್ಬರಿ ಇದನ್ನೆಲ್ಲ ಪುಡಿ ಮಾಡ್ಕೊಂಡು ಇಟ್ಕೊಳ್ಳಿ. ಅದ್ರ ಜೊತೆ ಮಿಕ್ಕಿದ್ದೇನು ಡ್ರೈ ಫ್ರೂಟ್ಸ್ ಹಾಕ್ಕೊಳ್ಳಿ. ಬಾದಾಮಿ, ವಾಲ್ನಟ್ಸ್, ಗೋಡಂಬಿ ಎಲ್ಲ ಡ್ರೈ ಫ್ರೈ ಮಾಡ್ಕೊಳ್ಳಿ ಸಾಕು. ತುಪ್ಪ ಎಣ್ಣೆ ಎಲ್ಲ ಹಾಕ್ಬೇಡಿ, ಲಾಸ್ಟಿಗೆ ಹಾಕೋಣ ಅದನ್ನೆಲ್ಲ. ಈ ಮೂರನ್ನು ಕೂಡ ಡ್ರೈ ಫ್ರೈ ಮಾಡಿಕೊಂಡು ಇದನ್ನು ಪುಡಿ ಮಾಡಿಕೊಂಡು ಇಟ್ಕೊಳ್ಳಿ. ಪುಡಿ ಮಾಡ್ಕೊಂಡು ಇಟ್ಕೊಳ್ಳಿ. ಅದೇ ಅಗಸೆ ಬೀಜ ಹಾಗೆ ಮೆಂತ್ಯ ಕೂಡ ನೈಸಾಗಿ ಪುಡಿ ಮಾಡ್ಕೊಂಡು ಸೇರಿಸ್ಕೊಳ್ಳಿ. ತುಪ್ಪದಲ್ಲಿ ಫ್ರೈ ಮಾಡಿ ಸ್ವಲ್ಪ ದ್ರಾಕ್ಷಿ ಹಾಕಿ, ಇದು ಚೆನ್ನಾಗಿ ಟೇಸ್ಟ್ ಕೊಡುತ್ತೆ. ಬೆಲ್ಲ ಇನ್ನೇನು ಪಾಕ ಏನು ಬೇಡ, ಸುಮ್ಮನೆ ನೀರಲ್ಲಿ ಸ್ವಲ್ಪ ನೀರಾಗಿ ಕರಗಿಸಿ ಅದನ್ನು ಹಾಕ್ಕೊಂಡು ಉಂಡೆ ಕಟ್ಟಿದ್ರೆ ಆಗೋಯ್ತು. ಮೆಂತ್ಯ ಹಾಗೆ ತಿನ್ನೋಕ್ಕಾಗದೇ ಇರೋರು ಈ ಥರ ಲಡ್ಡುಗೆ ಬಳಸ್ಕೊಳ್ಳಿ. ಕಹಿ ಏನು ಅನಿಸಲ್ಲ, ತುಂಬ ಚೆನ್ನಾಗೆ ಟೇಸ್ಟ್ ಕೊಡುತ್ತೆ. ಈ ಫ್ಲ್ಯಾಕ್ಸ್ ಸೀಡ್ಸು, ಮೆಂತ್ಯ ಎಲ್ಲ ಫೈಬರ್ ಕಂಟೆಂಟ್ ಜಾಸ್ತಿ ಇರುತ್ತೆ. ಸೊ ಅದನ್ನು ಡಯಟಲ್ಲಿ ಡೈಲಿ ತೊಗೊಂಡ್ರೂ ಏನೂ ಆಗೋದಿಲ್ಲ. ಸ್ಕಿನ್ಗೆ ಹಾಗೆ ಹೇರ್ ಹೆಲ್ತಿಗೆ ಇವೆರಡು ತುಂಬ ಒಳ್ಳೆಯದು. ಬ್ಲಡ್ ಶುಗರ್ ಕಂಟ್ರೋಲ್ ಮಾಡುತ್ತೆ, ಹಾಗೆ ಬಿ ಪಿ ಕೂಡ ಕಂಟ್ರೋಲಲ್ಲಿಟ್ಟಿರುತ್ತಂತೆ. ಯಾವುದೇ ಆಗಲಿ ಒಂದೇ ಸರಿಗೆ ರಿಸಲ್ಟ್ ಕೊಡೋದಿಲ್ಲ. ನೀವು ಯೂಸ್ ಮಾಡ್ತಾ ಬಂದಾಗ ಅದರ ರಿಸಲ್ಟ್ ಖಂಡಿತ ನಿಮಗೆ ಸಿಕ್ಕೇ ಸಿಗುತ್ತೆ. ಒಂದು ಸರಿ ಈ ಲಡ್ಡು ಟ್ರೈ ಮಾಡಿ ನೋಡಿ. ಫ್ಲ್ಯಾಕ್ಸ್ ಸೀಡ್ಸ್ ಮತ್ತು ಮೆಂತ್ಯ ಉಂಡೆ. Okay, bye, take care.